ಜೈ ಪಾಪ. ಹ, ಬಾ ಏಗಳಿಕ್ಕೂ ಲೇಟು ಮಾರ. ಹ.
ಬಾರಿ ಏನ್ ದುಡಿತಾ?
ನಾನು ನಿಂದು ನಮ್ಕ ಬಂದೆ ದುಡ್ಡಿತ್ತ ಕೆಟ್ಟದ.
ಹಾ, ಸೈಡ್ ಪ್ಲೀಸ್.
ಬಾರ ಬಜ್ಜಿ ಮಾಡ್ತೀನಿ.
ಚಟ್ನಿ ಬಜ್ಜಿ ಮಾಡ್ತಾರೆ. ಬರ್ತಾನವ್ವ ಭೂಪ.
ಎಂತ ಮೀನು ವಾಸನೆ ಮಾರ ಇದು.
ಬಂದರಿ ಬಂದ್ಕ ಮೀನ್ ವಾಸನೆ ಅಂತ್ರಿಯಲ್ಲ ಮಾರ, ನೀವು ಎಲ್ಲಿ ಜನ, ನಿಮ್ಗೆಲ್ಲ ಹೇಗಡೆ ಬುದ್ಧಿ ಬಂದ್ರು? ಬಂದರು ಬಂದರು. ಒಂದಡಿ ಮೀನ್ ತಗೋಪ್ಪ ಬಂದ. ಎಂತ ತಪ್ಪ ಹಿಂದೆ ಬಂದರಿ?
ಮೀನ್ ಮೀನ್ ತಗೋ.
ಅಲ್ಲಿ ಪೇಟೆಗೆ ಮೀನ್ ಇಲ್ಲ.
ಇಲ್ಲ ಮಾರ, ಮೀನ್ ಲೈಕ್ಲೆ ಬರ್ತದಲ್ಲ.
ಶಂಕರಪಾಳಿ ತಕೋ ಬಂದ.
ಯಾವ್ದು? ಆಡ್ಲ. ಎಂತ?
ಎಲ್ಲ.
Welcome to ನಮ್ಮೂರ ಮಡಿ. ಇವತ್ತ ನಾವು ಬಂದದ್ದ ಬಂದರಿಗೆ, ನಮ್ಮೂರಿಗೆ ಮರವಂತಿ ಬಂದರ್ ನಾವು ತೋರಿಸ್ತೇವೆ. ಈ ಅಬ್ಬ್ಯ ದೇವ್ರ, ಇದೆಲ್ಲ ಕಾಮ್ಕಾಗ. ಎಲ್ಲ ಹೊತ್ಕೊ ಹೊತ್ತಿದ್. ಎಲ್ಲ ಲೋಡ್ ಮೀನ್ ಇತ್ತ ಅದ್ರಾಗೆ? ಇತ್ತ?
ನೋಡಿ.
ಅಂದ್ರೆ ಈಗ ಇದು ಯಾವ್ದ ಬೈಗಿ ಎಲ್ಲ ಬೈಗಿ ಅಲ್ಲ?
ಎಲ್ಲ ಬೈಗಿ, ಹೋಲ್ಸೇಲ್ ಬೈಗಿ ಈ ಸಲ.
ಪೂರ ಬೈಗಿ ಬೈಗಿ. ಕೆಳಗ ಬಿದ್ದು ಕಣ. ಪಾಪ ತಿಂಬತ್ತಿಗೆ ತಿಂಬತ್ತಿ ಪಾಪ ಬರ್ತಲೆ ನಿಂಗೆ. ಇವ ಇವೆಲ್ಲ ಬಂದದ್ದು ಈಗ, ಕೆಲವೆಲ್ಲ ಹೋತಿದ್ದು ಅಷ್ಟೇ ಹೋಲ್ಗಂಡು.
ಸದಸ್ಯರು.
ಸದಸ್ಯರು ಎಲ್ಲ. ಇದೆಲ್ಲ ನಿಮ್ದೇ? ಖಾಲಿ ಖಾಲಿ ಇತ್ತ? ನೀವು ಮೀನ್ ಮೀನ್ ಬತ್ತನ್ ಕಾಯ್ತಿದ್ರಿ ಈಗ.
ಮೀನಿಗೋಸ್ಕರ ಕಾಯ್ತಾ ಇತ್ತು.
ನಿಮ್ ದೋಣಿ ಹೋಯ್ತಾ? ನಿಮ್ ದೋಣಿ ಹೋಯ್ತಾ?
ಹಾ, ನಮ್ ದೋಣಿ ಹೋಗಿತ್ತು ಈಗ.
ಹಾ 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 ಎಷ್ಟೊತ್ತಿಗೆ ಬರ್ತೀಯ?
ನಮ್ ದೋಣಿಗೆಲ್ಲ ಮೀನಿತ್ತು, ಎಲ್ಲ ನಮ್ದೇ ದೋಣಿ. ಒಂದು ಅರ್ಧ ಗಂಟೆ ಒಳಗೆ ನೋಡು, ಸಿಕ್ಲಿಗೆ ಎಷ್ಟು ಎಲ್ಲ ದೋಣಿದ ಒಂದು ಚಿಂತೆ.
ಹೌದಾ? ಫುಲ್ ಆತಿ ಎಲ್ಲ?
ಫುಲ್ ಅದು ಇದೆಲ್ಲ ಫುಲ್.
ಹಾ ಹಾ ಈಗ ಬಂದದಷ್ಟೇ ಈಗ ಕೆಲವೆಲ್ಲ ಬರ್ತಾ ಇತ್ತ. ಹೌದಾ?
ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗೆ ಎಲ್ಲ ಬರ್ತದೆ.
ಹಾ ಹಾ ಇಲ್ಲ, ಇದು ಮಾತ್ರ ದೊಡ್ಡದು, ದೊಡ್ಡ ದೋಣಿ ಹೋತಿಲ್ಲ, ದೊಡ್ಡ ಬೋಟ್
ದೊಡ್ಡ ಬೋಟ್ ಎಲ್ಲ ಬೋಟ್.
ಇದೆ. ಆ ಇದು ಬತ್ತಲ್ಲ, ಇಂಜಿನ್ ಎಲ್ಲ ರೂಮ್ ಇದ್ದದ್ದು ದೋಣಿ ಬತ್ತಲ್ಲ, ಅ- ಅ- ಗಂಗೊಳ್ಳಿ ಗಂಗೊಳ್ಳಿ.
ಅದು ಬೇರೆ, ಅದು ಬರುದಿಲ್ಲ, ಅದು ಇಲ್ಲಿ ಬರುದಿಲ್ಲ. ಅದು ಗಂಗೊಳ್ಳಿ, ಅದು ಗಂಗೊಳ್ಳಿಯಲ್ಲಿ ಆಂಧ್ರದಲ್ಲಿ ಬರುತ್ತೆ.
ಹಾ ಹಾ
ಗಂಗೊಳ್ಳಿ
ಗಂಗೊಳ್ಳಿ ಬಂದಾರ.
ಬಂದರು.
ಹ್ಮ್ ಈಗ ಬತ್ರಲ್ಲ, ಈಗ ಅವರೊಂದು ಸಾಧಾರಣ ಎಷ್ಟೊತ್ತಿಗೆ ಹೊರಟಿರ್ತ್ರಿ?
ಇಲ್ಲಿಂದ ಒಂದು ಬೆಳಗ್ಗೆ ಆರು ಗಂಟೆ ಏಳು ಗಂಟೆಗೆ
ಆರು ಗಂಟೆ ಹೊರಟಾರ, ಇಷ್ಟೊತ್ತಾರು ಬತ್ ಬತ್ಲ. ಹಾ ಹಾ ಹಾ
ಖಾಲಿ ಮಾಡಿ ಪುನಃ
ಅಲ್ಲ, ಒಂದ್ ಒಂದ್ಸಲ ಹೋರೆ ಒಂದ್ ಎಷ್ಟ್ ಟೈಮ್ ಬೇಕು ವಾಪಸ್ ಬಾಪುಗೆ?
ಅಲ್ಲೇ ಅಲ್ಲೇ
ಹೇಳುಗದ್ಲ.
ಬೆಳಿಗ್ಗೆ ಹೋಯ್ರ
ಹಾ
ಊಟ ಗೀಟ ಮಾಡ್ಕೊಂಡು ಅಲ್ಲೇ ಮ-
ಬೆಳಿಗ್ಗೆ ಹೋಗಿ ಎಲ್ಲ ಒಂದ್ ಮೀನು ಕ್ಯಾರಿಯರ್ ಇರ್ತದೆ.
ಹಾ
ಜೋಡಿ ಎರಡು ಹೆರಿಗೆ.
ಹಾ
ಆ ಕ್ಯಾರಿಯರ್ ಮೀನ್ ಹಾಕಿ ಕಳ್ಸಿ ಇಲ್ಲಿ ಖಾಲಿ ಮಾಡಿ ಮತ್ ಪುನಃ ಕ್ಯಾರಿಯರ್
ಹಾ ಹಾ ಕ್ಯಾರಿಯರ್ ಅಂದ್ರೆ ದೋಣಿ ಇನ್ನೊಂದು.
ಹೌದು, ಏನು ಅದ್ರ
ಹಾ
ಈ ಮೇನ್ ದೋಣಿ, ಇಂಥ ದೋಣಿ,
ಬಲೆ ಇರುದಿಲ್ಲ, ಖಾಲಿ ಮೀನ್.
ಖಾಲಿ. ಹಾ, ಸ್ಟಾಕ್ ತಪ್ಪುಗೆ.
ಇಂಥ ದೋಣಿ ಕರ್ಸ್ತಾರೆ.
ಹಾ ಹಾ ಒಂದ್ ಹಾ
ಬರ್ಸಿ ಬರ್ಸಿನ ಬೋಟ್ ಅಂದ್ರೆ ಅದು ಅಲ್ಲ, ಬಲೆ ಬಲೆ.
ದೊಡ್ಡ ಪರ್ಸೆಂಟ್ ಬೋಟ್ ಅದ್ರ ಬೋಟ್ ಎಲ್ಲ ಹೇಗೊಂಡ್ ಬಂತು ಅವ್ರಿಗೆ ಎಷ್ಟು ಬೇಕು
ಹಾ ಹೌದಾ? ಹಾ, ಆಗ ಈ ಗಂಗೊಳ್ಳಿಗೆಲ್ಲ ಇರುತ್ತಲ್ಲ ಅದೆಲ್ಲ. ಹಾ
ಅವ್ರು ಮೀನ್ಗೋಸ್ಕರ ಕಾಯ್ತಾ ಇದ್ರು.
ಹಾ
ಅವ್ರು ಮೀನ್ ಯಾರೇ ಫೋನ್ ಮಾಡ್ತಾರೆ, ಬನ್ನಿ ನೀವು ಮೀನಾಗಿತ್ತಿದ್ರೆ ಕೊಂಡು ಹೋಗಿ.
ಹಾ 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 ಇವರು ತಕೊಂಡ್ ಹೋಗ್.
ಹೋಗಿ ಅದನ್ನ ಪುನಃ ಅಲ್ಲೇ ಇದ್ರು.
ಹಾ, ಅವ್ರಿಗೆ ಊಟ ಎಲ್ಲ
ಎಲ್ಲ ತಗೊಂಡೋಗ್
ಅವ್ರು ಊಟ ಎಲ್ಲ
ತಕೊಂಡ್ ಹೋದ್ರ?
ಹೋಗೋದ.
ಹಾ ಹಾ
ಇದ್ರ ಮಿಡ್ಲ್ ಇವ್ರು ಅವ್ರ ಕ್ಯಾರಿಯರ್ ಬರುತ್ತಲ್ಲ, ಇವ್ರಿಗೆ ಪಾಸ್.
ಹಾ ಇವ್ರು ತಕೊಂಡ್ ಹೋದ್ರ. ಸರಿ. ಹಾ
ಫಾಸ್ಟ್ ಹೋಗುತ್ತೆ ದೋಣಿ.
ಎಷ್ಟು ಮೀನಿತ್ತು, ಎಷ್ಟು ನೀರಿತ್ತು ಎಲ್ಲ ಗೊತ್ತಾಗ್ತದೆ.
ದೋಣಿಗೆ.
ಅಲ್ಲ,
ಹಾ
ದೋಣಿ ಅಡಿಗೆ
ಮೀನ್
ದೋ- ದೋಣಿ ಅಡಿಗೆ ಕ್ಯಾಮರಾ ಹಾಕಿರ್ತಾರ.
ಕ್ಯಾಮರಾ
ಕ್ಯಾಮ್ರಾ
ಹಾ
ಹಾಕಿರ್ತಾರ, ಅದು ಎಷ್ಟು ದಪ್ಪದ ಮೀನು ಅಂದೇಳಿ ತೋರ್ಸುತ್ತೆ.
ಹಾ ಹಾ ಅಂದ್ರೆ ಎಷ್ಟು ಗುಂಪಿತ್ತು?
ಟಿವಿ ಬ್ಲಾಕ್ ಆಯ್ತಂದ್ರೆ ಫುಲ್ ಮೀನೇ ಅದು.
ಹಾ ಟಿವಿ ಬ್ಲಾಕ್ ಆಯ್ತಂದ್ರೆ. ಹಾ, ಟಿವಿ ಎಲ್ಲಿರುತ್ತ? ದೋಣಿ ಮೇಲೆ ಇರುತ್ತ?
ಮೇಲೆ, ದೋಣಿ ಮೇಲೆ
ಅದೇ ಕಂಬ ಐತೆ, ಆ ಕಂಬಕ್ಕೆ ಒಂದು ಬಾಕ್ಸ್ ಹಾಕಿ ಅದಕ್ಕೆ
ಹಾ ಹಾ, ಸ್ಕ್ರೀನ್ ಕಂಡಾಗ ಮಾಡಿರ್ತಾರ.
ಒಬ್ಬ ನೋಡ್ತಾ ಇರ್ತಾರೆ ಟಿವಿ.
ಸ್ಕ್ರೀನ್ ಅಲ್ಲ ಅದ, ಅದು ಸಣ್ಣ ಟಿವಿ ಬರುತ್ತೆ, ಅದು ಇದ್ರೊಳಗೆ ಇಡ್ತಾರೆ.
ಹಾ ಹಾ, ಟಿವಿ. ಹಾ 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 ಹಾ
ಎಲ್ಲ ದೋಣಿಗೆ
ಅದೆಲ್ಲ ಬೋಟಲ್ಲಿ ಎಲ್ಲ ಬೋಟ್ನಲ್ಲಿ
ಎಲ್ಲ
ಕ್ಯಾಮರಾ ದೋಣಿ ಅಡಿ ಇರುತ್ತಾ?
ಅದು ಕ್ಯಾಮರಾ ಹ್ಯಾಂಡ್ಲ್ ರನ್ನಿಂಗ್ ಅಲ್ಲಿ ಇಳಿಸಿ ಬಿಟ್ಟು
ಹಾ ಹಾ ಹ್ಯಾಂಡ್ಲ. ಹಾ ಹಾ ಸರಿ ಸರಿ. ಹಾ ಸರಿ. ಹಾ
ಅದ್ ನೀರಿ ಬಿಟ್ರು ಕೂಡ ಅದೆಲ್ಲ ಕ್ಯಾಮರಾ ಇದ್ರೆ ಟಿವಿಯಲ್ಲಿ
ಹಾ ಹಾ ರೆಕಾರ್ಡ್ ಆತಿರತ್ತ.
ಎಲ್ಲಿ ಮೀನ್ ಇತ್ತು ಮೇಲೆ ಅವ್ರಿಗೆ ಮೀನ್ ತೋರುದಿಲ್ಲ, ಆದ್ರೆ ಕ್ಯಾಮ್ರಾದಲ್ಲಿ ಅಡಿಪತಿ ತೋರುತ್ತೆ ಮೀನು.
ಹಾ ಹಾ ಎಲ್ಲ ಆತಿತ್ತ. ಹಾ
ನೀರಂದ್ರೆ ಕೆಲವು ಮೀನೆಲ್ಲ ಮೇಲ್ ಬಂದು ಬರುತ್ತೆ, ಇದು ಕೆಲವೆಲ್ಲ ಮಧ್ಯೆ ನೀರಲ್ಲಿ ಇರೋದು ಗೊತ್ತಾಗುದಿಲ್ಲ, ಕ್ಯಾಮರಾ ಬಿಟ್ರೆ ಗೊತ್ತಾಗುದು.
ಹಾ ಗೊತ್ತಾತ್ಲ. ಹಾ ಹಾ ಹಾ
ಅಲ್ಲ ಬಲೆ ಹಾಕಿ.
ಗುಂಪು ಗುಂಪಾಗಿ ಇರ್ತವಲ್ಲ.
ಸಿಗದೆ ಮೀನ್ ಪಾಸ್ ಆಯ್ತಂದ್ರೆ ಹೋಯ್ತು, ಅದು ಬೇರೆ ಬದಿಗೆ ಹೋಯ್ತು.
ಹಾ ಹಾ
ಖಾಲಿ ರೌಂಡ್ ಹಾಕಿ ಬಲಿ ಹಾಕತ್ತೆ ಬಂತು.
ಹಾ ಅಲ್ಲ, ಈಗ ಮಳೆಗಾಲದಲ್ಲಿ ಹೋಪ್ಕ ಆಗಂತ್ರಲ್ಲ, ಆ ಟೈಮಾಗೆಲ್ಲ?
ಟೈಮಾಗೆ ಸಮುದ್ರದ ಅಲೆ ಜಾಸ್ತಿ ಇದ್ರೆ ಹೋಗುದಿಲ್ಲ.
ಹಾ.
ಅಲೆ ಡೌನ್ ಅಂದ್ರೆ ಅಂತಾನೆ ಹೋಗುದು.
ಹಾ ಹಾ ಈಗ ಒಂದ್
ಸಣ್ಣ ದೋಣಿ ಅಂದ್ರೆ ಹೋಗ ಅಲ್ಲೆಲ್ಲ ಮೇಲೆ ಆ ದೋಣಿ ನೋಡಿ ಬನ್ನಿ.
ಹಾ ಹಾ ಸಣ್ಣದ ಆ, ಈ ನಮ್ದು ಹೊಳಿ ಸೈಡ್ ಆಗೆಲ್ಲ ಇರುತ್ತಲ್ಲ ಅದ?
ಅದು ಯಾವ್ದು
ಅದು ಒಬ್ರೇ ಹೋಗ್ತದೆ.
ಹಾ, ಗಾಳ ಹಾಕೋಕಲ್ಲ ಹತ್ರಲ್ಲ, ಹಾ ಆತರ.
ಇದು ಹೆಂಗೆ ಕೂತ್ಕೊಂಡೇ ಇರ್ಕ, ನೀವು ನಿಲ್ಲೋಂಗಿಲ್ಲ ಅದು.
ಹಾ. ಆ ದೋಣ್ಯಾಗ.
ಇದಕ್ಕೆ ಆಗುದಿಲ್ಲ.
ಶಿವ ಇದ್ದವರು ಅಲ್ಲೇ ಪಾತ್ರೆ ಇಟ್ಕೊಂಡು
ಹಾ.
ಊಟ ಮಾಡಿನೇ ಅವ್ರು
ಹೊರಗೆ ಬಿಸಾಡ್ಬಿಡ್ತಾರೆ.
ಹಾ.
ಬಿಸಾಡು, ಇದು ಬಿಸಾಡ್ಬೇಕು.
ನೀವ್ ಏನಿದ್ರು ಮೇಲ್ಗಡೆ ಬಂದೆ ಮೇಲೆ ಎದ್ದು ಕೂತ್ಕೊಂಡ್
ಹಾ ಒಂದ್ಸಲ ಹೇಳಿದ್ರೆ ಹೇಳುಕಿಲ್ಲ.
ಕೂತ್ಕೊಂಡ್ ನಂತರ ಮತ್ತೆ ಹೇಳುಕಿಲ್ಲ.
ಹಾ.
ಬ್ಯಾಲೆನ್ಸ್ ತಪ್ಪತ್ತೇನೋ ಅಲ್ಲ.
ಬ್ಯಾಲೆನ್ಸ್ ಬ್ಯಾಲೆನ್ಸ್.
ಬ್ಯಾಲೆನ್ಸ್,
ಹಾ ಹಾ
ಅದ್ರ ಬ್ಯಾಲೆನ್ಸ್ ಅಷ್ಟೇ.
ಹ್ಮ್.
ಈಗ ಆದ ಆ ದೋಣಿಗೆ ಒಂದು ಮಿನಿಮಮ್ ಎಷ್ಟು ಜನ ಹಾಕ್ಲಕ್ಕ?
ಅದ್ರಾಗೆ ಈಗ ಮೂವತ್ತು ಜನ ಒಂದು ಜೋ ಎರಡು ದೋಣಿ ಇರುತ್ತೆ ಅದು ಬಲೆ ಹೊಡು.
ಹಾ.
ಹಾ.
ಎರಡು ದೋಣಿ ಮೂವತ್ತು ಜನ ಇರ್ತಾರೆ, ಹದಿನೈದು ಹದಿನೈದು.
ಹಾಪ್ದಾರೆ ಎರಡು ಜೋಡಿ ಮೇಲೆ ಹಾಪ್ದಲ್ಲ ಅದು?
ಹಾ, ಜೋಡಿ ಮೇಲೆ ಬಲೆ ಹೊಡು.
ಹಾ ಹಾ ಒಂದ್ ಸೈಡ್ ಇಂದ ಬಿಡ್ತಾ ಹಾಪ್ದಲ್ಲ?
ಎರಡು ಸೈಡ್ ಇಂದ ಬರುತ್ತೆ. ಈಗ ಮೀನಿಗೆ ಇಲ್ಲಿ ಮಧ್ಯೆ ಮೀನ್ ಇತ್ತಾ, ಇದನ್ನ ಕವರ್ ಮಾಡ್ಕಿದ್ರೆ ಎರಡು ಸೈಡ್ ಇಂದ ಬಂದೇ ಕವರ್.
ಎರಡ್ ಹಾ.
ಕವರ್
ಹಾ ಹಾ ಎರಡು ಎರಡು ದೋಣೆ ಬಲಿ ಇರುತ್ತೆ.
ಹಾ, ಎರಡು.
ಹಾ.
ಅದು ಮೀನು ಯಾವ ಸೈಡ್ ಓಡ್ತಾ ಇರುತ್ತೆ ನೋಡಿ, ಇವ್ರಿಗೆ ಗೊತ್ತಿರುತ್ತೆ.
ಹಾ.
ಅವಾಗ ಅವ್ರು
ಈಗ ಮೀನು ಎದುರುಗಡೆ ಬಂದು ಹಿಂದಿಂದ ಬಲೆ ಹೊಡಿತಾರೆ.
ಹಾ.
ಹಿಂದಿಂದ ಬಲೆ ಹೊಡುದ, ಬಾಲದಿಂದ ಬಲೆ ಹೊಡುದಿಲ್ಲ.
ಹೌದಾ?
ಮೀನ್ ಮಂಡೆ ಯಾವ ಸೈಡ್ ಇರುತ್ತೆ
ಇಲ್ಲ, ಎದುರುಗಡೆ.
ಹಾ, ಎದುರಿಗೆ ಹಾ ಚಿಕ್ಕ ಬೀಳಂಗ.
ಎದುರಿಂದ ಹೊಡಿತಾ
ಹಾ.
ಆಮೇಲೆ ಒಂದ್ಸಲ ಬಾಲ ಬಿಟ್ಟಲ್ಲ ಒಳಗಿನ,
ಅದೀಗ ಎದುರು ಬತ್ತಿತ್ತು ಅಂದ್ರೆ ಹೆಂಗ್ ಗೊತ್ತಾತ್ ನಿಮ್ಗೆ?
ಗೊತ್ತಾಗ್ತದೆ.
ಹಾ ಹಾ
ಎಕ್ಸ್ಪೀರಿಯನ್ಸ್.
ಅವಾಗ ಪಿಟ್ ಬಿಟ್ ಪಿಟ್ ಹಾರುತ್ತೆ. ಆಮೇಲೆ ರೋಪ್ ಟೈಟ್ ಮಾಡ್ಕೊಳ್ಳಿ, ಅದ ಮೇಲೆ ಬರುತ್ತೆ.
ಹಾ ಹಾ
ಬೈಗೆ ಒಂದು ಸಲ ಎರಡು ಇಂಚ್ ಇರುತ್ತೆ ಎರಡು ದೋಣಿ.
ಹಾ.
ಚಿಕ್ಕ ಕೊಟ್ಟು ಬಿಡ್ತಾರೆ ರೋಪ್ ಬಲೆ ಹೊಡೆದ್ ಅದು ಇಂಚೆಲ್ಲ ಎಲ್ಲ ತಗೊಂಡ ಮೇಲೆ ಖಾಲಿ ಬಲೆ ಮಾತ್ರ ಹೇಳು ಕೆಲಸ ಇರೋದು.
ಹಾ. ಹಾ ಹಾ ಹಾ.
ಬೈಗಿದ್ರೆ ಒಂದು ಸಲ ಇದು ಬಲಿ ಎಲ್ಲ ನೆಗೆದು ಹರ್ಸಿ ಬಿಡುತ್ತೆ.
ಹಾ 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 ಹಾ
ಸಾಬೂನ್ ನೊರೆ ಹೆಂಗಾಗುತ್ತೆ ಆ ತರ ಆಗ್ತದೆ ಇದು.
ಸಿಕ್ಕವಿದ್ದು ಒದ್ದಾಡೋತ್ತಿಗೆ. ಹಾ, ಎಲ್ಲ ಕಾಯ್ತಿದ್ರು ದೋಣಿ ಬತ್ತ. ನಾವು ಕಾಯ್ತಿತ್ತು ದೋಣಿ ಬತ್ತ. ನಾವ್ ಬರೋದಿಲ್ಲ ಕಾಮ್ದಷ್ಟೇ ನಾವು. ಎಂತ ಜನ ಮಾರ್ರೆ. ಸರಿ ಇಲ್ಲ ಜನ, ಉಗ್ರ ಸಿಕ್ಸಾಕುದೆ ಹೋದದಲ್ಲೆಲ್ಲ. ದೋಣಿ ಬಂತು ದೋಣಿ. ಈಗ ಇಲ್ಲಿಂದ ಸೀದಾ ಈ ಮೀನರು ಕಾರ್ಯಕ್ರಮ.
ಮೀನ್ ಹೊರ ಕಾರ್ಯಕ್ರಮ ಅಲ್ಲ,
ಈ ಬಾಕ್ಸಿಗೆಲ್ಲ ತುಂಬ್ತ್ರ ಟಾಕ್ ಟಾಕ್ ಆ ಗಾಡಿ ಹಾಕಿ ತಾಂಬ. ಹ? ಏನೋ ಫ್ರೈ ಕೊಟ್ಟಿರ್ ತಿಂತಿದ್ದೆ ಈಗ ಒಂದ್ ಎರಡ್ ಮೂವತ್ತು ಜನ.
ಒಂಥರ ಫ್ರೆಶ್ ಮೀನಲ್ಲ, ಒಳ್ಳೆ.
ಅವ್ರು ಅವ್ರು ಊಟ ಮಾಡಿ ತಿರ್ಗ ಒಳ್ಳ ಹೊರಟಿ.
ಹ? ಅಲ್ಲ, ಬಾಯ ನೀರ್ಗಣಿ ಜನಿಗೆ.
ಓಯ್, ಮಾರ್ಕ್.
ನೀವಂತ ಕೂತಿದೆ ಇಲ್ಲ ಮೀನ್ ಹೊರ್ತ್ರಾ? ಎದ್ದಾಯ್ತು ಮರೆ.
ಮೀನ್ ಹೊರಗೆ ಬಂದಿಲ್ಲ, ಮೀನ್ ಜಿಮ್.
ಮೀನ್ ಹೊರ್ತ್ರೆ ಎರಡ್ ಬಾಕ್ಸ್ ಮೀನ್ ಹೊರಿ ಕಂಬ. ಗೊತ್ತು, ದೋಣಿ ಬಂತು. ಆಯ್ತು, ಆಯ್ತು ಅಂತ ಆಯ್ತು.
ಆ ತರ.
ಆಯ್ತು, ಗಾಡಿ ಬಾಕ್ಸ್ ಲೋಡ ಹೊತ್ತಿಗೆ ಕಮ ಹತ್ರ ಹೋಗಿ ತೋರಿಸ್ತೇನೆ ನಿಮ್ಗೆ. ದಾರಿ ನಿಂತ್ಕೊಂಡ್ರೆ ಹೋಯ್ತ್ರೇನು.
ಆಯ್ತು.
ಒಂದೇ ಬರ್ತಿತ್ತು ಈಗ ಫುಲ್ ಅಪ್ಪಲ್ಲವರಿಗೆ ಎಷ್ಟೊತ್ತಲ್ಲ.
ಹೋಯ್ ಪ್ಯಾಟಿಗ್ ಹೋಯ್ ಮೀನ ತಕ ಬನಿ ಖಾರ ಕಡ್ದು ನಾ ಇಡ್ತಿ.
ಮೀನ್ ರೇಟ್ ಕೇಂದ್ರ ಸಾಕು ತಲ್ಲಿ ತಿರ್ಗತ್ತ ಮರತಿ.
ಹಿಂಗೆ ಗೊಯ್ಸಲಿ ಮಾತಾಡಿ ಏಗಳಿ ತತ್ರಿ ನಾ ಕಾಂತಿ.
ಕೆಲ್ಸಿಲ್ದೆ ಕಿಶ್ಯಂಗ್ ಹಾವು ಬುಸ್ಕುಟ್ಟಿತ್ತಲ ಮರತಿ.
ಹಿಂಗೆ ಗೊತ್ತಿದ್ರೆ ನಿಮ್ಮನ್ ಬಿಟ್ಟಾಕಿ ಮಕ್ಳು ಕಟ್ಕ ಅಬ್ಬಿ ಮನಿಗ್ ಹೋತಿ ಹೋತಿ.
ಪಾಪ ಮಾರ್ರೆ, ಇವ್ರದ್ದು ಲೈಫ್ ಎಲ್ಲ ಕಂಡ್ರೆ. ಮೀನಿಗರು ಬೈಗಿ ಅನ್ನೋದ್ರ ಹೆಸರು ಇತ್ತು. ಹಿಂಗೆ ಬೈಗಿ ಏನ್ ಬಂದಿತ್ತು, ತಿನ್ನದ್ ಬೈಗಿ ತಿಂದಂಗ ಬಂದ.
ಇನ್ನೂರೆಲ್ಲ ತಂದ್ಕೊಟ್ಟದ ಎಲ್ಲರಿಗೆ ಗಟ್ಲಿ
ಎಲ್ಲರಿಗೆ ದೋಣಿ ಹೋಗ್ತಿದ್ದೆ ಆಗಳಿಗೆ.
ನೀ ತಂದು ಕೊಡ್ತಿದ್ದೆ ಹ.
ಹಾ, ಫ್ರೀ ತಂದ್ಕೊಟ್ಟದ್ದು. ಹಂಗಾಗಿ
ಅಲ್ಲ, ಆ ತರ ಎಲ್ಲ ಇವ ಬರೀ ಬಾಯಿಗೆ ತತ್ತಂದಿದೆ, ತತ್ತಿ ಬಾಯಿಗೆ ಎಂಬುದು.
ಬಂಗಡಿ ತಂದ್ರೆ ಬಂಗಡಿ ಅಂತ ಇಡ್ತಿದ್ದೀರಾ. ಬೈಗಿ ರಾಜ ಅನ್ಕೊಟ್ಟ ಕಡೆಯ ರಾಜ ಹೆಸರು ಬೈಗಿ ರಾಜ ಆಯ್ತು.
ನಾನ ಸೂರ ಕನ್ನಡ. ಇಲ್ಲೆಲ್ಲ ಬಂದ ದೋಣಿ ಇದು. ಈಚೆ ಸಮುದ್ರ, ಸಮುದ್ರದಿಂದ ಈಚೆಗೆ ತೋರುತ್ತ. ಇವು ಮಾಡ್ರು ಓಲೆಲ್ಲ ಲೈಟ್ ತೋರತ್ ಕಣಿ, ಸಣ್ಣ ಸಣ್ಣ ಲೈಟ್ ಅದೆಲ್ಲ ದೋಣಿ. ಮಿಣಕ್ ಮಿಣಕ್ ಸಣ್ಣ ಸಣ್ಣದೆಲ್ಲ ದೋಣಿ. ಆ ದೋಣಿ ಎಲ್ಲ ಇನ್ನು ಇಲ್ಲಿ ಬರ್ಕ್, ಅದಿನ್ ಇಲ್ಲಿ ಬರ್ಕಂದ್ರೆ ಒಂದು ಅರ್ಧ ಗಂಟೆ ಬೇಕು. ಇನ್ನು ಏಳು ಹತ್ತಷ್ಟೇ ಗಂಟೆ. ಕರದ ತುತ್ತ ತುದಿಯಲ್ಲಿ ರಾಜ ಅಡಿ ಮಾಡ್ಬೇಡ, ಈ ಕಡೆ ಲೈಟ್ ಹೊಡಿನ್ಯಾ ತೋರುದಿಲ್ಲ. ಹಲೋ ಗಣಿ ಬಂದರ್ ತಡಿಯ, ಬಂದರ್ ತೋರ್ತ. ನೀವೆಲ್ಲ ಲೈಟ್ ಲೈಟ್ ಬರೀ ಹಡಿ ಮಾಡುದು ಮಾರೆ. ಪಣಕ್ ಅಂದ್ರೆ ಪಣಕ. ಹ್ಮ್ ಬಂದರ್ ಗಣಿ ಬಂದರ್. ಮಾರ್ಸಮಿ ಮಡಿ ಬಂದರ್, ಮಡಿ ಅಂತ್ರ ಮಡಿ, ಊರ ಹೆಸರು ಮಡಿ, ಮಾರ್ಸಮಿ ಹತ್ರ ಕಣ್ಗಣಿ. ಇದು ಸಣ್ಣ ದೋಣಿ. ಒಬ್ರು ಹಾಕಾದಂದ್ರ ಇದ್ರಾಗೆ ಮೂರ್ನಾಲ್ಕು ಜನ ಕೊಕ್ಕೋ ಎಲ್ಲಕ್ಕೇನೋ ಮಾರೆ.
ಸಣ್ಣ ದೋಣಿ ಎಲ್ಲಿತ್ತ?
ಹೌದು ಹೌದಾ?
ಹೇಳಿ.
ಇದು ಸಣ್ಣ ದೋಣಿ. ಓಕೆ, ಇದ್ರಾಗ ಒಬ್ರೇ ಹಾಕಾಬ್ದ, ಇಬ್ರಾರ್ ತಳ್ಕೊಂಡ್ ನಡಿಯತ್. ಬಂತು ಎಲ್ಲ ಬಂತು. ಹ ಕಿರಣ್ ನಾಯಿ ಅಂತ ನನ್ನ ಮಗ
ಕಾಣ
ಹಾಕವನಿ.
ಅದ ಬಾದಿ ಇದ್ದೇನಾ?
ಆಡು ಭಾಷೆ ಚಂದ, ಮಾಡು ಊಟ ಚಂದ, ಕದ್ದ ಕಳ್ಳ ಕುಡುಕೆ ಇನ್ನು ಬಾರಿ ಚಂದ. ಅಜ್ಜನ್ ಕಾಲದಿಂದ ಇದ್ದದ್ ಸಂಸ್ಕೃತಿ ಚಂದ, ಏನೇ ಹೇಳಿ ನನ್ನೂರ್ ನಂಗೆ ಒಂಥರ ಚಂದ.
ದೊಡ್ಡ ಇನ್ನೂರು ರೂಪಾಯಿ ಬೇಕನ? ಸುಜಯ್ ಒಂದು ವ್ಯಾಪಾರ ಮಾಡ್ದ ಪಟ್ಟ ಸಾವ್ಕಾರ ಮಾರೆ, ನಿಂತಲ್ಲೇ ವ್ಯಾಪಾರ ಮಾಡ್ತ. ಇನ್ನೂರು ರೂಪಾಯಿ ಆಯ್ತು,
ನನ್ನ ಮಗ ನಮ್ಗೆ ಅಂತ.
ಇನ್ನೂರು ರೂಪಾಯಿ.
ಫುಲ್ ಜರ್ಕಿನ.
ಒಂದ್ ಚೀಲ ಮೀನ್ ಬೇಡ ಇನ್ನೂರು ರೂಪಾಯಿಗೆ ಒಂದೇ ಪಾವ್ ಮೀನ್.
ಬೈಗಿ ಹಿಡಿದ ಬೈಗಿ ಸೈಜ್ ಬೈಗಿ ಹಿಡ್ಕೊಂಡು ಬೈಗಿ.
ಸುತ್ತಲಿ ಕಟ್ಟಗಿ.
ಅಪ್ಪ.
ಹಾ ಹಾ.
ಟಾಟಾ ಟಾಟಾ.
ಟಾಟಾ ಬಾಯ್ ಬಾಯ್. ಎಲ್ಲ ಒಂದು
ಹ?
ಮೀನ್ ಕೊಟ್ಟಾರಿ ಒಂದ್ thanks ಹೇಳಿ.
ಮೀನ್ ಕೊಟ್ಟರೀಗ thanks ಹೇಳಿ. ಮೀನುಗಾರರ ಲೈಫ್. ಲೈಟ್ ಮ್ಯಾನ್ ಎಲ್ಲಿ ಲೈಟ್? ಹಾ, ಗೊತ್ತು ಬಂತು.
ನೇಚರ್ ಆದ್ರ ರಗಳೆ ಅಂತ.
ಅದು ಎಲ್ಲ ಲೈಟ್, ಅದು ಎಲ್ಲ ಲೈಟ್.
ಅದಕ್ಕೆ ಕ್ಯಾಮರಾಮನ್ ರವಿ ಮುನೇಶ್ವರ್ ಜೊತೆ
ಬೈಗಿ ರಾಜ ಟಿವಿ.
ವಿಜಯ್.
ಲೈಟ್ ಹಿಡ್ಕೊಂಡು.
ಲೈಟ್ ಹಿಡಿದು ನಮ್ಮ ಮುಖ ತೋರುದಿಲ್ಲ ಮಾರ ಇವ.
ಇವ ಇವತ್ತಿಂದ ಇಷ್ಟೇ. ಟಾಟಾ ಬಾಯ್ ಬಾಯ್. ಸಿಗ್ತೆ ಇನ್ನೊಂದು ವಿಡಿಯೋದಾಗೆ. ಅಲ್ಲಿವರೆಗೂ ಕಾಯ್ತಾ ಇರಿ, ಖುಷಿಯಾಗಿರಿ, ನಗ್ತಾ ಇರಿ. ಬಾಯ್ ಬಾಯ್.
ನಮ್ದು ಅಷ್ಟೇ.